Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ತುಂಬ ವಿಶೇಷವಾದ ದಿನ ಅಂತ ಹೇಳ್ಬೋದು. ಇವತ್ತೇನು ನಮ್ಮ ನಮ್ಮ ಕರ್ನಾಟಕ ರಾಜ್ಯ ಸಂಪಾದಕರು ಮತ್ತು ವರದಿಗಾರರ ಸಂಘದ ಕಚೇರಿ ಉದ್ಘಾಟನೆಯನ್ನು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಇವತ್ತು ತುಂಬ ರಾಜ್ಯಾಧ್ಯಕ್ಷರ ಮುಖಾಂತರ ಮತ್ತು ಜಿಲ್ಲಾಧ್ಯಕ್ಷರ ಮುಖಾಂತರವಾಗಿ ಇವತ್ತು ನನ್ನ ಅಮೃತಹಸ್ತದಿಂದ ಏನು ಉದ್ಘಾಟನೆ ಆಗಿದೆ, ಎಲ್ಲ ನನ್ನ ವರದಿಗಾರರಿಗೂ ಸಂಪಾದಕರಿಗೂ ಒಬ್ಬ ಶಾಸಕರ ಕಡೆಯಿಂದ ಶುಭಾಶಯಗಳನ್ನು ತಿಳಿಸ್ತೀನಿ. ಕಾರ್ಯಾಂಗ, ನ್ಯಾಯಾಂಗ, ರಾಜ್ಯಾಂಗ, ಇದು ಮತ್ತೊಂದು ಅಂಗ ಮಾಧ್ಯಮದ ಅಂಗ. ಇವತ್ತು ಎಲ್ಲೋ ನಡೀತಕ್ಕಂಥ ಸುದ್ದಿಗಳನ್ನು ಮನೆ ಮನೆಗೂ ತಲುಪ್ತಕ್ಕಂಥ ಕೆಲಸವನ್ನು ತಾವೇನು ಮಾಡ್ತಕ್ಕಂಥ ಒಂದು ಬ್ರಿಡ್ಜ್ ಇದ್ದೀರಿ. ಜನಕ್ಕೂ ಮತ್ತು ಸರ್ಕಾರಕ್ಕೆ ನೀವೊಂಥರ ಅಂತರಂಗದ ಬ್ರಿಡ್ಜ್ ಅಂತ ಹೇಳ್ತೀರಿ. ಸೊ ಖಂಡಿತವಾಗ್ಲೂ ಎಲ್ಲ ನನ್ನ ವರದಿಗಾರರಿಗೂ ಸಂಪಾದಕರಿಗೂ ಸೊ ನನ್ನ ಕಡೆಯಿಂದ ಶುಭಾಶಯಗಳನ್ನು ತಿಳಿಸ್ತಾ, ನೀವು ಇನ್ನೂ ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ನಿಮ್ದು ಇನ್ನೂ ರಂಗ ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗ್ಬೇಕಂತ ಕೇಳ್ಕೊತ ನನ್ನ ಬರಮಾಡಿ ನನ್ನ ಇದನ್ನು ಇನಾಗ್ರೇಷನ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ದಿವಸ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.